ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನ ಕೇಳೋಣ. ಒಂದೂರಲ್ಲಿ ಒಬ್ಬ ಅಗಸ ಇದ್ದ. ಆ ಅಗಸ ಏನ್ ಮಾಡ್ತಾನೆ, ಬಟ್ಟೆಯನ್ನ ಆ ಸೋಡಾ ಹಾಕಿ ಬಿಸಿ ನೀರಲ್ಲಿ ನೆನಾಕಿ ಒಂದು ಬಂಡೆಯಲ್ಲಿ ಒಗಿತಾ ಇರ್ತಾನೆ. ಆ ಬಂಡೆ ಕಪ್ಪಾಗಿರತ್ತೆ. ಅವನು ಅನ್ಕೊಳ್ತಾನೆ, ಅಲ್ಲ ಈ ಬಂಡೆ ಮೇಲೆ ನಾನು ಪ್ರತಿದಿನ ಎಷ್ಟು ಬಿಸಿ ನೀರಲ್ಲಿ ಮತ್ತೆ ಸೋಡಾ ಹಾಕಿ ಬಟ್ಟೆ ಒಗಿತೀನಿ, ಈ ಕಲ್ಲು ಬೆಳ್ಳಗೆ ಆಗಲ್ವಲ್ಲ. ಇವರು ಈ ಕಲ್ಲಲ್ಲಿ ನಮ್ಮ ಪುರಾತನ ಕಾಲದಿಂದ ನಮ್ಮ ಪೂರ್ವಜರೆಲ್ಲ ಒಕ್ಕೊಂಬಂದಿದ್ದಾರೆ, ಆದ್ರೆ ಈ ಕಲ್ಲು ಬೆಳ್ಳಗಾಗದೇ ಇಲ್ವಲ್ಲ ಅಂತ ಏನ್ ಮಾಡ್ತಾನೆ, ಅದೇ ಯೋಚನೆ ಮಾಡ್ತಾ ಬರ್ತಾನೆ. ಆಮೇಲೆ ನೋಡೋಣ, ಇವತ್ತು ಸೋಡಾ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟು ಚೆನ್ನಾಗಿ ಬಿಸಿ ನೀರು ಕುದಿಯುವಂತ ಬಿಸಿ ನೀರಲ್ಲಿ ನೆನಾಕಿ ಈ ಬಂಡೆ ಮೇಲೆ ಹಾಕೋಣ, ಬೆಳಗಾಗ್ಬೋದೇನೋ ಅಂತ. ಆದ್ರೂ ಅದು ಬೆಳಗ್ಗೆ ಆಗಲ್ಲ. ಆಮೇಲೆ ಏನ್ ಮಾಡ್ತಾನೆ, ಆ ರಾಜನ್ ಬಟ್ಟೆಯನ್ನ ಏನ್ ವಾಶ್ ಮಾಡಿರ್ತಾನಲ್ಲ ಅದನ್ನ ತಗೊಂಬರ್ತಾನೆ. ತಗೊಂಬಂದು ಅವನ ಮುಖ ಸಪ್ಪಗಿರುತ್ತೆ. ಆಗ ಅಲ್ಲಿ ಮಂತ್ರಿ ಕೇಳ್ತಾನೆ, ಏನ್ರಿ ಅಗಸ್ರೆ ಏನಾಯ್ತು, ಯಾಕೆ ನೀವು ಇಷ್ಟೊಂದು ಬೇಜಾರಾಗಿದ್ದೀರಾ ಅಂತ. ಆಗ ಅವನು ಹೇಳ್ತಾನೆ, ಏನ್ ಮಾಡ್ಲಿ ಮಂತ್ರಿಗಳೇ, ನಾನು ಆ ಬಂಡೆ ಮೇಲೆ ಪ್ರತಿದಿನ ಶೋ ಬಟ್ಟೆ ಒಗಿತೀನಿ, ಅದು ಸೋಡಾ ಹಾಕಿ ಬಿಸಿ ನೀರಲ್ಲಿ ನೆನೆಸಿ, ಆದ್ರೆ ಆ ಕಲ್ಲು ಬೆಳ್ಳಗೆ ಆಗಲ್ವಲ್ಲ ಅಂತ. ಆಗ ಆ ಮಾತನ್ನ ಯಾರೋ ಒಬ್ಬ ಶಿಲ್ಪಿ ಕೇಳಿಸ್ಕೊತಾನೆ. ಕೇಳಿಸ್ಕೊಂಡಾಗ ಆ ಒಬ್ಬ ಅಗಸನನ್ನೇ ಹಿಂಬಾಲಿಸ್ತಾ ಹೋಗ್ತಾನೆ. ಆಗ ಅಲ್ಲಿ ಹೋದ ನಂತರ ಕೇಳ್ತಾನೆ, ಅಗಸರೇ ನೀವು ನಿಮ್ಮ ಹತ್ರ ಇರುವಂತ ಕಲ್ಲನ್ನ ನನಗೆ ಕೊಡ್ತೀರಾ ಅಂತ. ಆಗ ಅವನು ಹೇಳ್ತಾನೆ, ಅಲ್ಲ ಆ ಕಲ್ಲನ್ನ ಮುಟ್ಕೊಳಕ್ಕೆ ಎಲ್ರೂ ಅದು ಮೈಲಿಗೆ ಕಲ್ಲು ಅಂತ ಹೇಳಿ ಎಲ್ರು ಮುಟ್ಕೊಳಕ್ಕೆ ಭಯ ಪಡ್ತಾರೆ, ನೀವು ನೋಡಿದ್ರೆ ಒಬ್ಬ ಶಿಲ್ಪಿ ಆಗಿದ್ದೀರಾ, ನೀವೇನಕ್ಕೆ ಆ ಕಲ್ಲನ್ನು ಕೇಳ್ತೀರಪ್ಪ ಅಂತ ಹೇಳಿ ಸರಿ ಆಯ್ತು ತಗೊಂಡೋಗಿ ಅಂತ ಹೇಳ್ತಾನೆ. ಸರಿ ತಗೊಂಡೋಗ್ತಾನ ಆ ಕಲ್ಲನ್ನ. ಬಹಳ ದಿನಗಳಾಗುತ್ತೆ. ಬಹಳ ದಿನಗಳಾದ ನಂತರ ಸ್ವಲ್ಪ ದಿನಗಳಾದ ನಂತರ ಅವನೇನ್ ಮಾಡ್ತಾನೆ, ಆ ಆ ಒಂದು ಜಾಗದಲ್ಲಿ ಆ ದಾರಿಯಲ್ಲಿ ಹೋಗ್ತಾ, ಈ ಶಿಲ್ಪಿ ಮನೆ ಇಲ್ಲೇ ಅಲ್ವಾ ಇರೋದು, ನೋಡೋಣ ಆ ಕಲ್ಲನ್ನು ತಗೊಂಡೋದ್ನಲ್ಲ ಏನ್ ಮಾಡಿರ್ಬೋದು ನೋಡೋಣ ಅಂತ ಹೇಳಿ ಏನ್ ಮಾಡ್ತಾನೆ, ಹೋಗಿ ಶಿಲ್ಪಿಯನ್ನ ಕೇಳ್ತಾನೆ, ಶಿಲ್ಪಿಗಳೇ ನೀವು ಆ ಕಲ್ಲನ್ನ ತಗೊಂಬಂದ್ರಲ್ಲ ಏನ್ ಮಾಡಿದ್ರಿ ಅಂತ. ಆಗ ಅವನು ಹೇಳ್ತಾನೆ, ಆ ಕಲ್ಲು ಏನಾಗ್ಬೇಕಾಗಿತ್ತೋ ಅದಾಗಿದೆ ಬಿಡಿ ಅಂತಾನೆ. ಏನಾಗಿದೆ ಅಂದ್ರೆ ಅದು ಸುಂದರವಾದಂತ ಒಂದು ಶ್ರೀಕೃಷ್ಣನ ಮೂರ್ತಿಯಾಗಿದೆ. ಆಗ ಅವನಿಗೆ ಆಶ್ಚರ್ಯ ಆಗೋಯ್ತು, ಅರೆರೇ ಎಲ್ಲ ಮನುಷ್ಯರು ಆ ಕಲ್ಲನ್ನ ಮೈಲಿಗೆ ಕಲ್ಲು ಅಂತ ಮುಟ್ಕೊಳ್ತಿದ್ದವರು ಇವತ್ತು ಇಷ್ಟು ಸುಂದರವಾದಂತಹ ಆಕರ್ಷಣೆ ಆಗುವಂತ ಒಂದು ಸುಂದರವಾದಂತ ಮೂರ್ತಿಯಾಗಿದೆಯಲ್ಲ ಅಂತ ಅವನೇ ಆ ಕೈ ಮುಕ್ಕೊಂಡು ನಿಂತ್ಕೊಳ್ತಾನೆ. ಅದಾದ ನಂತರ ಒಂದು ದೇವಸ್ಥಾನದಲ್ಲಿ ಏನ್ ಮಾಡ್ತಾರೆ, ಆ ಶಿಲ್ ಆ ಶಿಲ್ಪಿ ಆ ಒಂದು ದೇವಸ್ಥಾನದಲ್ಲಿ ಆ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದಾಗ ಇಡೀ ಎಲ್ಲಾ ಭಕ್ತಾದಿಗಳು ಆ ಒಂದು ಶ್ರೀಕೃಷ್ಣನ ಮೂರ್ತಿಯನ್ನ ಭಗವಂತ ಅಂತ ಏನ್ ಮಾಡ್ತಾರೆ, ಅದನ್ನ ಬಹಳ ಪೂಜೆ ಮಾಡಿ ಅದನ್ನ ಕೆಲವರೆಲ್ಲ ಹರಕೆ ಮಾಡ್ಕೊಳ್ಳೋದೇನು, ಆ.
ಎಲ್ಲರೂ ಅಯ್ಯೋ ಭಗವಂತ ಅಂತ ಹೇಳಿ ತುಂಬಾ ಪೂಜೆ ಎಲ್ಲ ಮಾಡ್ತಾ ಹೋಗ್ತಾರೆ. ಆಮೇಲೆ ಅವನಿಗೆ ಅನ್ಸುತ್ತೆ ಏನಂತ ಅಗಸನಿಗೆ, ಅಲ್ಲ ನಾನು ಬಟ್ಟೆ ಒಗಿಬೇಕಾದ್ರೆ ಮನುಷ್ಯರೆಲ್ಲರೂ ಇದು ಮೈಲಿಗೆ ಕಲ್ಲು ಮುಟ್ಕೋಬಾರ್ದು ಅಂತಿದ್ದವರು ಇವತ್ತು ಆ ಶ್ರೀಕೃಷ್ಣನ ಮೂರ್ತಿ ಅಂದ್ರೆ ಆ ಒಂದು ಕಲ್ಲನ್ನೇ ಶ್ರೀಕೃಷ್ಣನ ಮೂರ್ತಿಯನ್ನ ಕೆತ್ತನೆ ಮಾಡಿದ ನಂತರ ಅದನ್ನ ಭಗವಂತ ಅಂತ ಹೇಳಿ ಎಲ್ರೂ ಕಣ್ಣಿಗೊತ್ಕೊಂಡು ನಮಸ್ಕಾರ ಮಾಡ್ಕೊಂಡು ಆ ಭಗವಂತ ಅಂತ ಪತಿತ ಪಾವನ ಅಂತ ಹೇಳ್ತಿದಾರಲ್ಲ ಅಂತ ಅವನಿಗೆ ಆಶ್ಚರ್ಯ ಆಗುತ್ತೆ. ಹಾಗೇನೆ ಇಲ್ಲೂ ಸಹ ಬಾಬರವ್ರ ಮಕ್ಕಳಿಗೆ ಪ್ರತಿದಿನ ನೋಡಿ, ನಾವು ಭಕ್ತಿ ಮಾರ್ಗದಲ್ಲಿ ಯಜ್ಞ, ಜಪ, ತಪ, ದಾನ, ಪುಣ್ಯ ಏನೆಲ್ಲ ಮಾಡ್ಕೊಂಬಂದ್ವಿ. ಆದ್ರೆ ನಾವ್ ಯಾರನ್ನು ಸಹ ಪತಿತರಿಂದ ಪಾವನ ಆಗ್ಲೇ ಇಲ್ಲ. ಆಮೇಲೆ ಗಂಗೆಯಲ್ಲೋಗಿ ಮುಳುಗಿದ್ದೇನು, ಏನೆಲ್ಲ ಮಾಡಿದ್ವಿ, ಆದ್ರೂ ನಾವ್ ಯಾರೂ ಸಹ ಪತಿತರಿಂದ ಪಾವನ ಆಗ್ಲೇ ಇಲ್ಲ ಅಂದಾಗ ಅದಕ್ಕೆ ಬಾಬಾ ಬರ್ಬೇಕಾಗತ್ತೆ. ಹಾಗೇನೆ ನೋಡಿ, ಆ ಒಬ್ಬ ಅಗಸನಿಗೆ ಆ ಕಲ್ಲನ್ನ ಹೇಗೆ ಪರಿವರ್ತನೆ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಆದ್ರೆ ಅದು ಶಿಲ್ಪಿಯಿಂದ ಮಾತ್ರ ಸಾಧ್ಯ ಆಯ್ತು. ಹಾಗೆ ಇಲ್ಲಿ ನೋಡಿ, ನಾವು ಭಕ್ತಿಯಲ್ಲಿ ಗುರುಗಳನ್ನ ಇಟ್ಕೊಂಡ್ವಿ, ಆ ಸಾಧು ಸಂತರು, ವಿದ್ವಾನ್ ಪಂಡಿತರು, ಅವ್ರ ಹತ್ರ ಎಲ್ಲ ಕಥೆ ಪುರಾಣ ಕೇಳ್ಕೊಂಡಿದ್ದೇನು, ಶ್ಲೋಕವನ್ನ ಆ ಮತ್ತೆ ಹೇಳಿದ್ದೇನು, ಅಥವಾ ಮಂತ್ರ ತಂತ್ರಗಳಿಂದ ಏನೇನೆಲ್ಲ ಇದು ಮಾಡಿದ್ವಿ. ಆದ್ರೆ ಯಾವ ಆತ್ಮನೂ ಸಹ ಪರಿವರ್ತನೆ ಆಗ್ಲಿಲ್ಲ, ಮತ್ತೆ ನಾವು ಮಾಡಿದಂತ ಕರ್ಮನೂ ಸಹ ಕಳೀಲಿಲ್ಲ. ಅದಕ್ಕೋಸ್ಕರ ಬಾಬರವರೇ ಬಂದು ನಾವು ಮಕ್ಕಳನ್ನ ಆ ಈಗೇನ್ ಮಾಡ್ತಿದ್ದಾರೆ, ಆ ಕೋತಿಗಳಾಗಿರೋಂಥವ್ರು ನಮ್ಮ ಮಂದಿರಕ್ಕೆ ಲಾಯಕರನ್ನಾಗಿ ಮಾಡ್ತಾ ಇದ್ದಾರೆ. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ. ಓಂ ಶಾಂತಿ.